ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ನೋಡಿ, ಈ ಬಾರಿಯ ತುಳಸಿ ವಿವಾಹ ಅಥವಾ ತುಳಸಿ ಪೂಜೆ ಅನ್ನುವಂತಹದ್ದು ಯಾವತ್ತು ಬಂದಿದೆ, ನಾವು ಯಾತಕ್ಕೋಸ್ಕರ ತುಳಸಿ ಪೂಜೆಯನ್ನು ಮನೆಯಲ್ಲಿ ಮಾಡಲೇಬೇಕು ಈ ತುಳಸಿ ವಿವಾಹವನ್ನು ಅಂಥೇಳಿ ನಾನು ಈ ವಿಡಿಯೋನಲ್ಲಿ ಹೇಳ್ತೀನಿ. ನೀವು ರಾಯರ ಭಕ್ತರೇ ಆಗಿದ್ದರೆ, ನಾವು ಹಿಂದೆಯಿಂದ ನಡೆಸ್ಕೊಂಡು ಬಂದಿಲ್ಲ ಅಥವಾ ಯಾವತ್ತೂ ಮಾಡಿಲ್ಲ, ಮಾಡಿದ್ರೆ ಅಥವಾ ಮುಂದೆ ಏನಾದರೂ ಮಾಡಿ ಬಿಟ್ಬಿಟ್ರೆ ಏನಾದರೂ ತೊಂದರೆಗಳಾಗುತ್ತಾ ಅನ್ನುವಂತಹ ಯಾವ ಭಯವೂ ಇಟ್ಕೊಳ್ದಲೆ ಈ ಬಾರಿ ಶಾಸ್ತ್ರೋಕ್ತವಾಗಿ ನಾನು ಹೇಳಿಕೊಡುವಂತಹ ರೀತಿಯಲ್ಲಿ ತುಳಸಿ ವಿವಾಹವನ್ನು ಅಂದರೆ ಈ ತುಳಸಿ ಹಬ್ಬವನ್ನು ಮಾಡಿ ನೋಡಿ, ಖಂಡಿತ ಎಷ್ಟು ಒಳ್ಳೆಯದಾಗುತ್ತೆ ಮನೆಗೆ ಅನ್ನುವಂತಹದ್ದನ್ನು ನೀವೇ ನೋಡ್ತೀರ. ಈ ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹ ಯಾವತ್ತು ಬಂದಿದೆ ಅನ್ನುವಂತಹದ್ದನ್ನು ನೋಡೋದಾದರೆ, ಎರಡನೇ ತಾರೀಕು ಭಾನುವಾರ ಉತ್ತಾನ ದ್ವಾದಶಿ, ಅವತ್ತಿನ ದಿವಸ ನಾವು ತುಳಸಿ ವಿವಾಹ ಅಥವಾ ತುಳಸಿ ಪೂಜೆಯನ್ನು ಮನೆಯಲ್ಲಿ ಮಾಡುವಂತಹದ್ದು. ಹಿಂದೂ ಸಂಪ್ರದಾಯದಲ್ಲಿ ಈ ತುಳಸಿ ಪೂಜೆಗೆ ಬಹಳಷ್ಟು ಮಹತ್ವ ಇದೆ. ಕಾರಣ, ಒಂದು ಎಲೆ ತುಳಸಿಯಲ್ಲಿ ಲಕ್ಷ್ಮೀನಾರಾಯಣನ ಸಾನ್ನಿಧ್ಯ ಇರುತ್ತಂತೆ. ಅಂದರೆ ಪ್ರತಿಯೊಂದು ತುಳಸಿ ಎಲೆನಲ್ಲೂ ಕೂಡ ಸಾಕ್ಷಾತ್ ಲಕ್ಷ್ಮೀದೇವಿ ನಾರಾಯಣನ ಸಮೇತ ನಿಲ್ಲಿಸಿರ್ತಾರೆ ಅನ್ನುವಂತಹದ್ದು. ಈ ಕಾರಣದಿಂದಲೇ ನಮ್ಮ ರಾಯರೇ ಆಗಲಿ ಅಥವಾ ಸಾಕ್ಷಾತ್ ಹನುಮಂತ ದೇವರೇ ಆಗಲಿ ತುಳಸಿಯನ್ನು ಅಷ್ಟೊಂದು ಪ್ರೀತಿಯಿಂದ ಅರ್ಪಿಸ್ಕೊಳ್ಳುವಂತಹದ್ದು. ನಾನು ಪ್ರತಿ ಗುರುವಾರದ ರಾಯರ ಪೂಜೆಯ ವಿಡಿಯೋಸನ್ನು ಅಪ್ಲೋಡ್ ಮಾಡುವಾಗ ನಿಮಗೆ ಹೇಳೋ ಅಂತಹದ್ದು, ತಪ್ಪದೆ ರಾಯರಿಗೆ ಸ್ವಲ್ಪ ಆದರೂ ತುಳಸಿಯನ್ನು ಏರಿಸಿ ಅಂತ. ಅದರ ಜೊತೆಯಲ್ಲಿ ನೀವು ಗುರುವಾರ ದೇವರ ಮನೆಯಲ್ಲಿ ದೀಪ ಹಚ್ಚೋದಕ್ಕಿಂತ ಮೊದಲು ಹೊರಗಡೆ ತುಳಸಿ ಗಿಡದ ಎದುರುಗಡೆ ದೀಪ ಹಚ್ಚಿಬಿಟ್ಟು ಆಮೇಲೆ ನೀವು ದೇವರ ಮನೆಯಲ್ಲಿ ದೀಪ ಹಚ್ಚಿ ಅಂತಲೂ ಕೂಡ ಪ್ರತಿ ವಿಡಿಯೋನಲ್ಲಿ ಹೇಳ್ತೀನಿ. ಗುರುವಾರ ನಾವು ಪೂಜೆ ಮಾಡಿದಾಗ ಸಾಕ್ಷಾತ್ ರಾಯರು ನಮಗೆ ಅನುಗ್ರಹ ಮಾಡೋದಕ್ಕೆ ನಮ್ಮ ಮನೆಗೆ ಬಂದಾಗ ಅವರು ಮೊದಲು ತುಳಸಿ ಗಿಡದ ಎದುರುಗಡೆ ನಾವು ದೀಪ ಅಂಟಿಸಿರ್ತೀವಲ್ಲ, ಅದನ್ನು ನೋಡಿನೇ ಒಳಗಡೆ ಬರ್ತಾರಂತೆ. ಹಾಗಾಗಿ ಮೊದಲು ತುಳಸಿ ಗಿಡದ ಎದುರುಗಡೆ ದೀಪ ಹಚ್ಚಿಬಿಟ್ಟು ಆಮೇಲೆ ನಾವು ಒಳಗಡೆ ದೀಪ ಹಚ್ಚಬೇಕು ಅನ್ನುವಂತಹ ಕಾರಣದಿಂದಲೇ ನಾನು ನಿಮಗೆ ಆ ರೀತಿ ಹೇಳುವಂತಹದ್ದು. ಅದರ ಜೊತೆಯಲ್ಲಿ ಯಾರ ಮನೆಯಲ್ಲಿ ನಿರಂತರವಾಗಿ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ತುಳಸಿಯನ್ನು ಪ್ರತಿ ಗುರುವಾರ ಅರ್ಪಣೆ ಮಾಡ್ತಾ ಮನೆಯಲ್ಲಿ ಪೂಜೆ ಮಾಡ್ತಾ ಹೋಗ್ತಾರಲ್ಲ, ಅಂತಹವರ ಮನೆಯಲ್ಲಿ ಬಹಳಷ್ಟು ಕಾಲ ಕಷ್ಟಗಳು ನಿಲ್ಲೋದಿಲ್ಲ. ಅವರ ಪಾಪಗಳೆಲ್ಲವೂ ಕೂಡ ಕಾಲಕ್ರಮೇಣವಾಗಿ ನಶಿಸ್ತಾ ಹೋಗುತ್ತೆ. ಅಷ್ಟು ಪ್ರಾಮುಖ್ಯತೆ ಈ ತುಳಸಿಗೆ ಇದೆ. ಹೀಗಾಗಿ ರಾಯರ ಭಕ್ತರೆಲ್ಲರೂ ಕೂಡ ತಪ್ಪದೆ ತುಳಸಿ ಪೂಜೆಯನ್ನು ಮಾಡಿ ಹಬ್ಬದ ದಿವಸ. ಪ್ರತಿನಿತ್ಯ ನಾವು ತುಳಸಿ ಗಿಡಕ್ಕೆ ಸ್ವಲ್ಪ ಮಡಿ ನೀರನ್ನು ಹಾಕಿ ಒಂದು ಸ್ವಲ್ಪ ಕುಂಕುಮ ಅರಿಶಿಣ ಇರಿಸಿ ಒಂದು ಹೂವನ್ನು ಇಟ್ಟು ದೀಪವನ್ನು ಪ್ರತಿನಿತ್ಯ ಹಚ್ಚಬೇಕು. ಯಾರ ಮನೆಯ ಮುಂದೆ ಈ ರೀತಿ ಪ್ರತಿನಿತ್ಯ ತಾಯಿ ತುಳಸಿ ಮಾತೆಯ ಎದುರುಗಡೆ ದೀಪವನ್ನು ಹಚ್ತಾರಲ್ಲ, ಆ ಮನೆ ದಿನೇ ದಿನೇ ಎಲ್ಲದರಲ್ಲೂ ಕೂಡ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಈ ತುಳಸಿ ವಿವಾಹ ಅಥವಾ ತುಳಸಿ ಪೂಜೆ ಅಂತ ಹೇಳಿ ಬಂದಾಗ ಎರಡು ಶುಭ ಲಗ್ನ ಅವತ್ತಿನ ದಿವಸ ಬಂದಿದೆ. ಅಂದರೆ ಎರಡು ಶುಭ ಮುಹೂರ್ತ ಇದೆ ಆ ತುಳಸಿ ಪೂಜೆ ಮಾಡಲಿಕ್ಕೆ. ನಾವು ಯಾವುದೇ ಪೂಜೆ ಪುನಸ್ಕಾರವನ್ನು ಮಾಡಿದಾಗ ಒಂದು ಶುಭ ಮುಹೂರ್ತದಲ್ಲಿ ಅದನ್ನು ಮಾಡಿದ್ರೆ ಬಹಳ ಬೇಗ ಅದು ನಮಗೆ ಫಲವನ್ನು ತಂದುಕೊಡುತ್ತೆ. ತುಳಸಿ ಪೂಜೆಯ ಶುಭ ಮುಹೂರ್ತ ಅಂತ ಹೇಳಿ ನೋಡುವಂತಹದ್ದಾದರೆ ಒಂದು ಮುಹೂರ್ತ ಬೆಳಗ್ಗೆ ಇದೆ. ಬೆಳಗ್ಗೆ ಆರು ನಲವತ್ತೈದರಿಂದ ಎಂಟು ಗಂಟೆ ನಲವತ್ತು ನಿಮಿಷದ ತನಕ ಒಂದು ಮುಹೂರ್ತ ಇದೆ. ಇನ್ನು ಅದೇ ದಿವಸ ಸಾಯಂಕಾಲ ಅಂದರೆ ಭಾನುವಾರ ಸಂಜೆ ಗೋಧೂಳಿ ಲಗ್ನ ಐದು ಗಂಟೆ ಹದಿನೈದು ನಿಮಿಷದಿಂದ ಐದು ಗಂಟೆ ನಲವತ್ತೆಂಟು ನಿಮಿಷದ ತನಕ ಇನ್ನೊಂದು ಮುಹೂರ್ತ ಇದೆ. ಆದಷ್ಟು ಬೆಳಗ್ಗೆ ಪೂಜೆನೆ ಮಾಡ್ಕೊಳ್ಳಿ. ಆಗಲ್ಲ ಏನಾದರೂ ಅಸಂದರ್ಭ ಅನ್ನುವಂಥವರು ಸಂಜೆ ಪೂಜೆನ ಮಾಡ್ಕೋಬಹುದು. ನಿಮಗೆ ಏನೆಲ್ಲ ಈ ಪೂಜೆಗೆ ಬೇಕಾಗುತ್ತೆ ಸಾಮಗ್ರಿಗಳು ಅಂತ ಹೇಳಿ, ಅಂದರೆ ನೀವು ಮೊದಲೇ ಹೊಂದಿಸಿಟ್ಕೋಬೇಕು ಅಂತ ಹೇಳಿ ನೋಡೋವಂತಹದ್ದಾದರೆ ನಿಮಗೆ ಅರಿಶಿಣ, ಕುಂಕುಮ, ಹಳದಿ ಅಕ್ಷತೆ, ಗೆಜ್ಜೆ ವಸ್ತ್ರ ಬೇಕಾಗತ್ತೆ. ಮಾಂಗಲ್ಯ ಮಾಡ್ಕೊಳ್ಳೋದಕ್ಕೆ ಹಳದಿ ದಾರ ಬೇಕು. ಇದಕ್ಕೇನು ನಾವು ಅರಿಶಿಣದ ಗೋಟನ್ನು ಕಟ್ಟೋದಿಲ್ಲ, ಕೇವಲ ಹಳದಿ ದಾರವನ್ನು ಮಾಂಗಲ್ಯವಾಗಿ ಕಟ್ತೀವಿ. ಹೂಗಳು ಬೇಕಾಗತ್ತೆ. ತುಪ್ಪದ ಬತ್ತಿ ಅಂದರೆ ತುಪ್ಪದಲ್ಲಿ ನೆನೆಸಿರುವಂತಹ ಹೂಬತ್ತಿ ಬೇಕಾಗತ್ತೆ. ಒಂಬತ್ತು ಮಣ್ಣಿನ ದೀಪಗಳು ಬೇಕಾಗತ್ತೆ. ರಂಗೋಲಿ ಬಿಡಲಿಕ್ಕೆ ರಂಗೋಲಿ ಬೇಕಾಗತ್ತೆ. ಐದು ಅಥವಾ ಮೂರು ಬೆಟ್ಟದ ನೆಲ್ಲಿಕಾಯಿ ಬೇಕಾಗತ್ತೆ ತುಳಸಿ ಪೂಜೆ ಮಾಡಲಿಕ್ಕೆ.
ಎರಡು ಅಥವಾ ನಾಲ್ಕು ಈ ರೀತಿ ಹಚ್ಚಬಾರ್ದು. ಅಂದರೆ ಎರಡು ಬೆಟ್ಟದ ನೆಲ್ಲಿಕಾಯಿ ನಾಲ್ಕು ಈ ರೀತಿ ಹಚ್ಚಬಾರ್ದು. ಮೂರು ಅಥವಾ ಐದು ಈ ರೀತಿ ಇಟ್ಟು ನಾವು ದೀಪ ಹಚ್ಚಬೇಕು. ಊದ್ಗಡ್ಡೆ ಕರ್ಪೂರ ಬೇಕಾಗುತ್ತೆ. ಮನೆಯಲ್ಲಿ ಶ್ರೀಕೃಷ್ಣನ ವಿಗ್ರಹ ಇದ್ದರೆ ಅದನ್ನು ನೀವು ತುಳಸಿ ಗಿಡದ ಪಾಟ್ ಏನಿರುತ್ತಲ್ಲ ಅದರ ಒಳಗಡೆ ಇಟ್ಟು ನಾವು ಪೂಜೆ ಮಾಡಬೇಕು. ನೋಡಿ, ಯಾವುದೇ ಕಾರಣಕ್ಕೂ ನಾವು ಮನೆಯ ಹೊರಗಡೆ ಏನಿಟ್ಟಿರ್ತೀವಲ್ಲ ತುಳಸಿ ಗಿಡದ ಪಾಟು, ಅದನ್ನು ಒಳಗಡೆ ಎತ್ಕೊಂಡೋಗಿ, ಕೆಲವರೆಲ್ಲ ಈಗ ಹೇಗೆ ಅಂತಂದರೆ ಅದನ್ನು ಒಳಗಡೆ ಎತ್ಕೊಂಡೋಗಿ ಬಹಳ ಅದನ್ನೂ ಕೂಡ ಡೆಕೋರೇಷನ್ ಮಾಡಿ ಪೂಜೆ ಮಾಡಿ ಮತ್ತು ಹೊರಗಡೆ ತಂದಿಡ್ತೀರ. ಖಂಡಿತ ಆ ರೀತಿ ಮಾಡಬಾರ್ದು. ಈ ತುಳಸಿ ವಿವಾಹವನ್ನು ನಾವು ಆದಷ್ಟು ಮನೆಯ ಮುಂಬಾಗಿಲು ಅಲ್ಲಿ ಇಟ್ಟು ಪೂಜೆ ಮಾಡುವಂತಹದ್ದೇ ಸೂಕ್ತ. ನಾವೇನಾದರೂ ಒಳಗಡೆ ಎತ್ಕೊಂಡೋಗಿ ಪೂಜೆ ಮಾಡಿ ಮತ್ತು ಹೊರಗಡೆ ತಂದ್ರಿ ಅಂತಂದರೆ ಅದರಿಂದ ನಕಾರಾತ್ಮಕ ಅಂದರೆ ನೆಗೆಟಿವ್ ಫಲಗಳೇ ಜಾಸ್ತಿ ಆಗುತ್ತೆ. ಏನಕ್ಕೆ ಆ ರೀತಿ ನಾವು ಹೊರಗಡೆ ಇರುವಂತಹ ತುಳಸಿ ಗಿಡವನ್ನು ಒಳಗಡೆ ಎತ್ಕೊಂಡು ಹೋಗಬಾರ್ದು ಅಂತಂದರೆ, ತುಳಸಿ ಗಿಡವನ್ನು ನಾವು ಬಾಗಿಲಿನಲ್ಲಿ ಏನಕ್ಕೆ ಇಟ್ಕೊತೀವಿ ಅನ್ನುವಂತಹ ಇನ್ನೊಂದು ಕಾರಣ ನೋಡುವಂಥದ್ದಾದರೆ, ಯಾರ ಮನೆಯ ಮುಂದೆ ನಾವು ತುಳಸಿ ಗಿಡ ಹಾಕ್ಕೊಂಡು ನಿರಂತರವಾಗಿ ಪೂಜೆ ಮಾಡ್ತೀವಲ್ವ, ಆ ಮನೆಯ ಒಳಗಡೆ ತುಳಸಿ ಗಿಡದಲ್ಲಿ ನೆಲೆಸುವಂತಹ ಮಹಾಲಕ್ಷ್ಮಿ ಯಾವುದೇ ನಕಾರಾತ್ಮಕ ಶಕ್ತಿಗಳನ್ನು ಒಳಗಡೆನೆ ಬಿಡದಲೆ ಅಲ್ಲೇ ತಡೆ ಹಿಡಿತಾಳಂತೆ. ಈ ರೀತಿ ಎಷ್ಟೋ ಒಂದು ನೆಗೆಟಿವ್ ಎನರ್ಜಿಯನ್ನು ಆ ಗಿಡ ಬಾಗಿಲಲ್ಲೇ ತಡೆ ಒಡ್ಡಿರುತ್ತೆ. ಅಂತಹ ಗಿಡವನ್ನು ನಾವು ಒಳಗಡೆ ಮತ್ತೆ ಎತ್ಕೊಂಡೋಗಿ ಪೂಜೆ ಮಾಡೋದ್ರಿಂದ ಒಂದು ನೆಗೆಟಿವ್ ಎನರ್ಜಿ ಅನ್ನುವಂತಹದ್ದು ಮನೆ ಒಳಗಡೆ ಬರುತ್ತೆ ಅನ್ನುವಂತಹ ಕಾರಣದಿಂದ ಒಳಗಡೆ ಎತ್ಕೊಂಡೋಗಿ ನಾವು ಪೂಜೆ ಮಾಡಬಾರ್ದು. ಮನೆ ಹೊರಗಡೆ ಅಂದರೆ ಬಾಗಿಲ ಹತ್ರನೇ ಇಟ್ಟು ಪೂಜೆಯನ್ನು ಮಾಡಿ ಆ ಗಿಡಕ್ಕೆ ಮತ್ತಷ್ಟು ಶಕ್ತಿ ತುಂಬಿದಾಗ ಮನೆಯ ಒಳಗಡೆ ಯಾವುದೇ ಒಂದು ನೆಗೆಟಿವಿಟಿಯನ್ನು ಆ ತುಳಸಿ ಗಿಡ ಅನ್ನುವಂತಹದ್ದು ಬಿಡೋದಿಲ್ಲ ಒಳಗಡೆ ಅನ್ನುವಂತಹ ಕಾರಣದಿಂದ ಮನೆಯ ಮುಂಬಾಗಿಲಲ್ಲೇ ನಾವು ತುಳಸಿ ಗಿಡದ ಪೂಜೆಯನ್ನು ಮಾಡ್ಕೋಬೇಕಾಗತ್ತೆ. ತುಳಸಿ ಗಿಡದ ಜೊತೆಗೆ ಇಡೋದಕ್ಕೆ ನಮಗೆ ಬೆಟ್ಟನೆಲ್ಲಿಕಾಯಿ ಚಟ್ಟು ಬೇಕಾಗತ್ತೆ. ಆ ಬೆಟ್ಟನೆಲ್ಲಿಕಾಯಿ ಚಟ್ಟಿನಲ್ಲಿ ಒಂದಾದರೂ ಬೆಟ್ಟನೆಲ್ಲಿಕಾಯಿ ಇರಬೇಕು. ಅಂದರೆ ಬರೀ ಅದು ಇದು ತರಬೇಡಿ, ನೆಲ್ಲಿಕಾಯಿ ಚಟ್ಟು ಒಂದು ಎರಡಾದರೂ ಅದರಲ್ಲಿ ಬೆಟ್ಟನೆಲ್ಲಿಕಾಯಿ ಇರೋ ಹಾಗೆ ತಗೊಂಡು ಬನ್ನಿ. ಯಾರು ಶಾಸ್ತ್ರೋಕ್ತವಾಗಿ ಈ ತುಳಸಿ ವಿವಾಹವನ್ನು ಮನೆಯಲ್ಲಿ ಮಾಡ್ತಾರೋ ಅಂತಹವರಿಗೆ ಬಹಳ ಶ್ರೇಷ್ಠ ಫಲಗಳನ್ನು ತಾಯಿ ಲಕ್ಷ್ಮೀ ದೇವಿ ನೀಡ್ತಾಳೆ. ತುಳಸಿ ಪೂಜೆ ಹೇಗೆ ಮಾಡಬೇಕು ಶಾಸ್ತ್ರೋಕ್ತವಾಗಿ ಅನ್ನುವಂತಹ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಮುಂದಿನ ವಿಡಿಯೋನಲ್ಲಿ ತಿಳಿಸ್ತೀನಿ. ರಾಯರು ಬಹಳ ಒಂದು ಗೌರವವನ್ನು ತುಳಸಿಗೆ ನೀಡ್ತಾರೆ. ಹೀಗಾಗಿ ರಾಯರ ಪೂಜೆ ಯಾರೆಲ್ಲ ಮಾಡ್ತೀರಾ ತಪ್ಪದೆ ಈ ತುಳಸಿ ವಿವಾಹವನ್ನು ಮಾಡ ನೋಡಿ, ಬಹಳಷ್ಟು ಶುಭ ಫಲಗಳು ನಿಮ್ಮದಾಗತ್ತೆ. ಎಲ್ರಿಗೂ ಕೂಡ ರಾಯರ ಅನುಗ್ರಹವಾಗಲಿ, ಜೊತೆಯಲ್ಲಿ ತಾಯಿ ಮಹಾಲಕ್ಷ್ಮಿಯ ಅನುಗ್ರಹವೂ ಕೂಡ ಆಗಲಿ ಅಂತ ಹೇಳಿ ಕೇಳಿಕೊಂಡು ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.